ಅತ್ತೆ ಬನ್ನಿ, ಕೈ ಕತ್ತೊಕೊಳ್ಳಿ, ಊಟ ಮಾಡಿವ್ರಿ. ಅಯ್ಯೋ ಯಾಕೋ ಕಣೆ ಜೀವಕ್ಕೆ ಆಯ್ತಿಲ್ಲ ಕಣವ, ಆಯ್ತಿಲ್ಲ ಜೀವಕ್ಕೆ ನನಗೆ. ಹೆಂಗೆಂಗೋ ಆಯ್ತಾ ಅದೇ ಕಣ್ ಮಗ ನನಗೆ. ಹಾಳ್ಗರಿ ಮುಂಡೆ ಎದ್ದರದ್ರು ಮುಂಡೆ ನನ್ನ ಮಗನ ಜೀವನನೇ ಹಾಳು ಮಾಡ್ಬಿಟ್ಲು, ಹಾಳು ಮಾಡ್ಬಿಟ್ಲು ತೊಡಗಾಲ್ ಮುಂಡೆ. ಅಯ್ಯೋ ಅವ್ರಾಗ ಅವ್ರು ಮಾಡ್ಕೊಂಡ್ರು ಸುಮ್ಕಿರಿ ಅತ್ತೆ, ಇನ್ನೇನು ಮಾಡಿರಿ? ಹಣೆ ಬರ ಇತ್ತು ಹೋದ್ರು, ಇನ್ನೇನು ಮಾಡೋಕ್ಕಾಗದು? ಹಂಗಲ್ಲ ಕಣವ, ಹಂಗಲ್ಲ. ಅಲ್ಲ ಮಗಿನ ಕರ್ಕ ಬರ್ತೀನಿ ಅಂದ್ಬಿಟ್ಟು ಇವ್ನು ನಾನು ಒಪ್ಸಿದ್ನಲ್ಲ, ಎಲ್ಲ ಮತ್ತೆ ಕರ್ಕೊಂಡೇ ಬರ್ನಿವಲ್ಲ. ಹಾಂ ಬಂದು ತೊಡಗಾಲ್ ಮುಂಡೆನೂ ಇರಲಿ ಅಂತ ನಾನು ಒಪ್ಕೊಂಡಲ್ಲ, ಎಲ್ಲ ಮತ್ತೆ ಅವ್ನು ಕರ್ಕ ಬಂದಿದ್ದು ಎಲ್ಲವ? ಎಲ್ಲಿ ಕರ್ಕ ಬಂದವನು ಮತ್ತೆ? ಹೆಂಗೋ ಮಗ ಬರ್ತದೆ ನೋಡಕ್ ನನ್ನ ಮಗನಂಗೆ ಅದೇ ನೋಡ್ಕೊಂಡು ಹೆಂಗೋ ಕಾಲ ಕಳೆಯೋದಂತ ನಾನು ಅಷ್ಟು ಆಸೆ ಮಾಡಿದ್ರೆ ಇವರು ಕಳಿಸ್ತಾನೆ ಬಿಟ್ಟು ಅವಳು ಬರ್ದಾನೆ ಉಳ್ಕೊಂಡವಳಲ್ಲ. ಹಾಂ ಹಿಂಗೆಯೇ ಏನೋ ಕಾಣೆ ಕಣತೆ. ಅವತ್ತು ಹೋದಾಗ್ಲೂ ಏನೋ ದಿವಸ ಬಿಟ್ಕೊಂಡ್ ಬರ್ತೀನಿ ಅಂತ ಅಂದ್ರಂತೆ, ಇನ್ನೇನು ಮಾಡೋಕ್ಕಾಗದು? ಬರ್ದ ಹೋದ್ರೆ ಒತ್ಕೊಬರಂಗಿದ್ದದ. ತೊಡಗಾಲ್ ತೊಡಗಾಲ್ ಬಿಡ್ಡೆ, ಎಂತ ತೊಡಗಾಲಿ ಗೊತ್ತ ಅವಳು, ಎಂತ ತೊಡಗಾಲಿ ಗೊತ್ತಾ? ಯಾವ ಥರ ಯಾವ ಥರ. ಹ್ಞೂ ನನ್ನ ಮಗನ ಜೀವನನೇ ಯಾಕೆ ಕೊಡ್ಸ್ಬಿಟ್ಲಲ್ಲ, ಯಾಕೋ ಜೀವಕ್ಕೆ ಆಯ್ತಿಲ್ಲ ಕಣ್ ಮಗ. ಕೊನೆದಾಗ ಮಗಿನಾರೆ ನೋಡ್ಕೊತೀನಿ, ಬರಕ್ಕೆ ಹೇಳ್ಬಿಡು. ಅತ್ತೆ ಏನಾಗಿರೋದು, ಯಾಕೆ ಹಿಂಗಾಡಿರಿ ನೀವು? ಸುಮ್ಕಿರಿ, ಏನೂ ಆಗಿಲ್ಲ ನಿಮಗೆ. ನನಗೆ ಗೊತ್ತಾಯ್ತು ನನ್ನ ಜೀವಕ್ಕಾಗೋದು ಗೊತ್ತಾಯ್ತು ಹೇಳು ನನಗೆ. ನನ್ನ ಜೀವಕ್ಕಾಗೋದು ನನ್ಗೆ ಗೊತ್ತಾಯ್ತದೆ ಕಣವ, ನನ್ನ ಜೀವಕ್ಕಾಗೋದು ನನಗೆ ಅರ್ಥ ಆಯ್ತದೆ. ಯಾರು ಹೇಳಿದ್ರು ನಾನು ಕೇಳಕ್ಕಿಲ್ಲ ಕಣ್ ಮಗಳೇ, ಯಾರು ಹೇಳಿದ್ರು ಕೇಳಕ್ಕಿಲ್ಲ. ಮನ್ಸಿಗೆ ಭಾಳ ನೋವಾಗ್ಬಿಟ್ಟದ ನನಗೆ. ಆಯಿತು ಸುಮ್ಮನಿರಿ, ಬೇಜಾರು ಮಾಡ್ಕೊಬೇಡಿ, ಸುಮ್ಕಿರಿ ಅತ್ತೆ, ಎಲ್ಲ ಒಳ್ಳೇದಾಯ್ತದೆ, ಸುಮ್ಕಿರಿ. ಸರ್ ಆಯ್ತಿರಿ ಸುಮ್ಕಿರಿ, ಏನಾಗಿದೆ ಅಂತ ಹೆಂಗೆ ಆಡ್ತಾ ಇದ್ದೀರಿ? ಏನೂ ಆಯ್ಕಿಲ್ಲ ಸುಮ್ಕಿರಿ. ನನಗೆ ಗೊತ್ತಿಲ್ವಾ ನಾನು ಇದ್ದೇನು ಪ್ರಯೋಜನ? ನನ್ನ ಕಣ್ ಮುಂದ್ಗಡೆ ನನ್ನ ಮಗನೇ ಹೋದ್ಮೇಲೆ ನಾನು ಇದ್ದೇನು ಪ್ರಯೋಜನ ತಾಯಿ? ನಾನು ಇರೋದೇ ಬೇಡ ಹೋಗು, ಇದ್ದೇನಾಗಬೇಕಾಗಿತ್ತು ಅವ. ಇದಕ್ಕವ ನೋಡಿಲ್ಲ ಅತ್ತೆ ಊಟನೂ ಉಂಡಂಗೆ ಹೆಂಗ ಆಟ ಮಾಡ್ತಾ ಕುಂತಿದ್ದಾರು ಅಂತ. ಮುಗಿ ನೋಡ್ಬೇಕು ಮುಗಿ ನೋಡ್ಬೇಕು ಅನ್ಕೊಂಡು ಆಟ ಮಾಡ್ತಾವ್ರೆ ಕಣ್ರಿ. ಲಕಲ ಅವತ್ತೇನಂದ್ಲ ನೀನು? ಏನಂದೆ ನೀನು? ಅವ್ವ ಓ ಕರ್ಕ ಬರಕ್ಕೆ ನೀನು ಆ ಒಪ್ಪಿಗೆ ಕೊಡವ ನೀನು, ಕರ್ಕ ಬಂದು ಇಸ್ಕೊಳ್ಳೋದ ಅಂತ ಅಂದೆ ತಾನೇ. ಎಲ್ಲ ಮತ್ತೆ ಅವಳು ಬರ್ನೇ ಇಲ್ಲ, ಎಲ್ಲ ಅವಳು ಬರ್ನೇ ಇಲ್ಲ. ಯಾಕೋ ಬೇಜಾರು ಮಾಡ್ತಾರೆ ಕಣವತ್ಕೆ, ಬರೋಕೆ ಬೇಜಾರು ಮಾಡ್ತಾರೆ. ಆಗ್ಲೇ ಬರ್ನಿಲ್ಲ ಗಂಡಿದ್ದಾಗ್ಲೇ ಈಗ ಬಂದ್ರೆ ತಪ್ಪು ತಿಳ್ಕೊತಾರೆ ಜನಗಳು, ಬರೋಕಿಲ್ಲ ನಾನು ಅಂತ ಪಾಪ ಹಿಂದೆ ಮುಂದೆ ನೋಡ್ತಾರೆ. ಇನ್ನೇನು ಮಾಡಂಗಿದ್ದದು? ಬರ್ದ ಹೋದಾರ ಹೊತ್ಕೊ ಬರಂಗಿದ್ದದವ. ಗೊತ್ತು ಕಣ ನನಗೆ ಆ ಮುಂಡೆ, ಆ ಮುಂಡೆ ಬಗ್ಗೆ ನನಗೆ ಗೊತ್ತು. ನನ್ನ ಮಗ ಬಿದ್ದಿರಕಿಲ್ಲ, ಆ ಕೆರಗ್ ನನ್ನ ಮಗ ಬಿದ್ದಿರ್ತಾನೆ ಅನ್ಕೊಬಿಟ್ಟಿದೀಯಾ? ಅವಳೆ ಯಾರ ಕೈಲಿ ವಾಟ್ಸಾಕವಳೆ ಕಣ ಹಾಕು, ಅವಳ ಬುದ್ಧಿ ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದೀಯ ಚಂಗ್ಲು ಮುಂಡೆ ಅವಳು. ಕೂತ್ಕೋ ಏನೇನೋ ಮಾತಾಡ ನೀನು. ಪಾಪ ಹೊತ್ಕೆ ದೇವ್ರಂತೇವ್ರು ಅವ್ರ ಬಗ್ಗೆ ಯಾಕೆ ಮಾತಾಡಿ? ನಿನ್ನ ಮಗನಿಗೆ ಸಾಕಕ್ ತಾಕತ್ತಿಲ್ದಾನೆ ಹೋಗಿ ಕೆರಗ್ ಬಿದ್ದು ಸತ್ತೋಗನೆ. ಎರ್ತಿ ಮಕ್ಕಳು ಸಾಕ ಯೋಗ್ಯತೆನೇ ಇಲ್ಲ ಅವ್ರಿಗೆ ಯಾಕತ್ ಮಾಡು ಮಗವ. ಪಾಪ ಹೊತ್ತಿಗೆ ಬಗ್ಗೆ ಯಾಕೆ ಮಾತಾಡಿ ನೀನು? ಮಾತಾಡ್ದಾನೆ ಮಾತಾಡ್ದಾನೆ ಸುಮ್ಮನೆ ಬಿಟ್ಬಿಡ್ಬೇಕಲ್ಲ, ಸುಮ್ಮನೆ ಬಿಟ್ಬಿಡ್ಬೇಕಾ ಮಾತಾಡ್ದಾನೆಯ? ನನ್ನ ಹೊಟ್ಟೆಲಿ ಎಷ್ಟು ಬೆಂಕಿ ಕತ್ಕ ಉರಿತದೆ ಅನ್ಬಿಟ್ಟು ನಿನ್ಗೇನಿಲ್ಲ ಗೊತ್ತು, ನಿನ್ಗೇನು ಗೊತ್ತು? ಅದು ತೊಡಗಾಲ್ ಮುಂಡೆ, ಆ ಮುಂಡೆ ಇಲ್ಲ ನನ್ನ ಮಗ ಸತ್ತ, ಆ ಕೊರಗ್ನಲ್ಲಿ ನಾನು ಸುತ್ತಾಯ್ತೀನಿ. ಆ ಸಾಪನ್ ತಟ್ಲಿ ಆ ಮಗಿನ ಮಕ ನೋಡ್ಕೊಂಡು ಹೆಂಗೋ ನಾಲ್ಕು ದಿವಸ ಬದುಕದಂತ ಆಸೆ ಮಾಡ್ಕೊಂಡ್ರೆ ಹಿಂಗೆ ಬರ್ದಾನೆ ಹಿಂಗೆ ಆಟ ಆಡ್ತಾ ಇದ್ದಾಳೆ ಆಟವ ನೋಡ್ಕೊ, ಅವಳಿಗೆ ಹೆಂಗೆ ಕಲಿಸ್ತೀನಿ ಅಂತ. ಏ ಆಯ್ತು, ಅದೇನು ಹೋಗ್ಬಿಟ್ಟು ನಾನು ಕರ್ಕೊಬತ್ತೀನಿ, ಸುಮ್ಮನಿರು ನೀನು ಹೋಗು. ಮೊದಲು ಕರ್ಕಬ ಆ ಮಗಿನ, ಅವಳು ಬರ್ದ ಸಿಕ್ಕಿಲ್ಲ ಮಗಿನ ಕರ್ಕಬಲ್ಲ, ಕೊನೆದಾಗ ನೋಡ್ಬಿಟ್ಟು ಸತ್ತೋಗ್ಬಿಡ್ತೀನಿ ನಾನು. ಓ ಇದೊಳೆ ಸರಿ ಆಯ್ತು, ನಿಂದೊಳೆ ಸಾಯ್ತೀನಿ ಸಾಯ್ತೀನಿ ಅನ್ಕೊಂಡು ಸುಮ್ಕಿರವ ನೀನು. ಸುಮ್ಮನಿರಿ ಅತ್ತೆ, ಆ ಮಗಿನ ತಂದ್ಬಿಟ್ಟು ಇಸ್ಕೊಳಕತ್ತದ ಹಸ್ ಮಗಿನ. ಬೇಡ ಸುಮ್ಕಿರಿ ಪಾಪ, ತಾಯಿಂದ ಮಗಿನ ದೂರ ಮಾಡ್ಬಿಟ್ಟು ಅದ್ಯಾವ ಕರ್ಮ ಕಟ್ಕೊಂಡಿರಿ. ಹ್ಞೂ ಕರ್ಮ ಅಲ್ಲ ಕಣವ, ಹಂಗೆ ಮಾಡ್ಬೇಕು. ಇವತ್ತು ನನ್ನ ಮಗನ ಆ ಮುಗಿನ ಮಕ ನೋಡ್ದಂಗೆ ಮಾಡಿದ್ಲಲ್ಲ, ನನ್ಗೆ ಎಷ್ಟು ಕೋಪ ತಕ್ಕಿಲ್ಲ. ಆ ಮುಗಿನ ಈಗ ಒತ್ಕೊ ಬಂದಿದ್ದೆ, ಆಸೆ ಇಲ್ದಾನೆ ಒತ್ಕೊ ಬಂದಿದ್ನ. ನನ್ನ ಗಂಡ ಇರುತ್ತೆ ನಾನು ಇರ್ಬೇಕು ಅನ್ಕೊ ಬಂದಿದ್ರೆ ಇವತ್ತು ನನ್ನ ಮಗ ಬದುಕತ್ತಿತ್ತಿಲ್ವಾ? ರೀ ಅದಳಿ ನೀವು ನಡೀರಿ, ಇವು ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡಿವ್ರಿ. ನಂಗೆ ಯಾವ ಊಟನೂ ಬೇಡ ಏನು ಬೇಡಕತ್ತ ಹೋಗು.
ಇದು ಯಾಕೆ ಹಿಂಗೆ ಆಡೋದು ಅತ್ತೆ? ಅಯ್ಯೋ ಅವ್ಳಿಗೆ ಅದೇ ಒಂದು ಗಿಲಿ ಇಟ್ಕೊಂಡಂಗೆ ಆಗ್ಬಿಟ್ಟದೆ ಕದ್ ಬಿಡು, ಹೆಂಗಾರ ಆಡ್ಕೊಳ್ಳಿ ಸುಮ್ಮನಿರತ್ತಾಗೆ. ಯಾಕಂದ್ರೆ ಅಕ್ಕ ಬರೋಕೇನು ಹೊತ್ತಾಗೆ ಕರ್ಕ ಬರೀವ್ರಿ, ಹೊಸಿ ದಿವಸ ಇದ್ಬಿಟ್ಟು ಹೋಗೋದಲ್ಲ. ಅಯ್ಯೋ ಒಪ್ತಿಲ್ಲ ಕಲೆ, ಅವ್ರ ಕಡೆಯವರೆಲ್ಲ ಬೇಡ ಅಂದ್ರಂತೆ. ಏನೋ ತಪ್ಪು ತಿಳ್ಕೊತಾರೆ ಜನಗಳು, ಗಂಡಿದ್ದಾಗಲೇ ಬರ್ನಿಲ್ಲ ಈಗ ಸತ್ ಮೇಲೆ ಬಂದವಳೆ ಅಂತ ತಪ್ಪು ತಿಳ್ಕೊತಾರೆ, ಬರೋದು ಬೇಡ ಅಂತ ಅಂದರು. ಅವರು ಏನೋ ಅವ್ರ ಮನ್ಸಲ್ಲಿ ಏನಿದ್ದೋ ಬೇಡ ಬಿಡು ಪಾಪ, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಇದು ಮಾಡ್ಬೇಕಲ್ವಾ. ಅದಕ್ಕೆ ನಾನು ಜಾಸ್ತಿ ಬಲವಂತ ಮಾಡಕ್ಕೆ ಹೋಗ್ಲಿಲ್ಲ. ಅವು ಯಾಕೆ ಹಿಂಗೆ ಆಡ್ತಿದ್ದಾಳು? ಅದೇನೋ ಕಾರಣಕ್ಕಂದ್ರೆ ಹಿಂಗೆ ಆಡ್ತಾ ಕುಂತದೆ.
ವಾತಾವರಣ ಚೆನ್ನಾಗೇ ಇದ್ಲಲ್ಲ, ಈಗೇನಾಯ್ತು?
ಏನು ಅಂತ ಹೇಳೋದು ಏನೋ ಒಂದು ಗೊತ್ತಾಯ್ತಾ ಇಲ್ಲ. ಗೊತ್ತ ಚೆನ್ನಾಗೇ ಹೋಗೋದೆ ಹೊಲ್ತಕ್ಕೆ, ಹೊಲ್ತವಿಂದ ಬಂದ್ಮೇಲೆ ಹಿಂಗೆ ಚಳಿ ಜ್ವರ, ಹಿಂಗೆ ಹುಷಾರಿಲ್ಲ ನನಗೆ ಆಯ್ತಾ ಇಲ್ಲ ಹಂಗೆ ಹಿಂಗೆ ಅಂತ ಕುಂತದಪ್ಪ. ಏನೋ ಮನ್ಸಲ್ಲಿ ಮಡಿಕೊಂಡು ಭಾಳ ಕುರಗ್ತಾ ಕುಂತದೆ.
ಸರಿ ಊಟ ಮಾಡ್ತಾ?
ಊಟನೂ ಮಾಡಿದೆ ಏನೂ ಇಲ್ಲ.
ಸರಿ ಆಯ್ತು, ಅದೇನು ನೋಡೋಗು, ನಾನು ಮಾತಾಡ್ತೀನಿ.
ಹ್ಞೂ ಸರಿ ಆಯಿತು, ಅದೇನು ವಿಚಾರಿಸಿ ಯಾಕೆ ಹಿಂಗೆ ಆಡೋರು ಅಂದ್ಬಿಟ್ಟು.
ಸರಿ ಸರಿ ಕೇಳ್ತೀನಿ ಹೋಗು. ಯಾಕವ ಏನಾಯ್ತವ, ಯಾಕೊಂಥರ ಇದೆಯಲ್ಲ, ಏನವ ಏನಾಯ್ತು ಹೇಳವ?
ಏನಪ್ಪ ಹೇಳನೆ, ಏನು ಹೇಳನೆ? ತೊಡಗಲ್ ಮುಂಡೆ ನಮ್ಮ ಮಾನ ಮರುವುದೇನೋ ಕಳ್ದು ಬಿಟ್ಲು ಕಲ, ನಮ್ಮ ಮಾನ ಮರುವುದೇನೇ ಕಳ್ದು ಬಿಟ್ಲು ಕಂದ್ಬಿಡು, ಹರಾಜ್ ಹಾಕ್ಬಿಟ್ಲು ಊರಲ್ಲಿ.
ಓ ಏನು ತಲೆ ಕೆಟ್ಟೋಗಿದೆ ನಿನಗೆ, ಏನೇನೋ ಮಾತಾಡ್ತೀರ ಯಾಕವ? ಏ ಸುಮ್ಮನಿರವ ನೀನು, ಸುಮ್ಮನೆ ಬ್ಯಾಡ್ದವ್ದೆಲ್ಲ ಅಂಟಿಸ್ಕೊಂಡು ಸುಮ್ಮನೆ ಒಳ್ಳೆ ಯೋಚನೆ ಮಾಡ್ಕೊಂಡು ಕೂತ್ಕೊಬೇಡ ನೀನು.
ಬ್ಯಾಡ್ದವ್ರು ನಾನೆಲ್ಲ ಹುಟ್ಟಿಸ್ಕೊಂಡಿದ್ದನು ಇರೋದನ್ನೇ ನಾನು ಮಾತಾಡ್ತಾ ಇರೋದು ಕಲ ಮಗ. ನಮ್ಮ ಮನೆಯ ಮಾನ ಅಮರುವದಿಯ ಬೀದಿಲಿ ನಿಂತ್ಕೊಂಡು ಹರಾಜ್ ಹಾಕ್ಬಿಟ್ಲು ಕಲ ಗುರ್ಸಟಿ ಅವಳು. ಲೋಪರ್ ಮುಂಡೆ ನಾನು ಬಡ್ಕಡೆ ಆ ಮುಂಡೆ ಮಗನಿಗೆ, ಬೇಡ ಬೇಡ ಕಣಪ್ಪ ಬೇಡ, ಅವ್ರು ತೊಡಗಲ್ ಮುಂಡೆ ನೋಡ್ರಿ ಗೊತ್ತಾಕಿಲ್ವಾ, ಅವಳು ನಮ್ಮ ಮನೆಗೆ ತೊಂದರೆ, ಅವಳು ನಿಮ್ದಿಗೆ ಇರಕಿಲ್ಲ ಕಲ, ಬೇಡ ಬೇಡ ಅಂತ ಬಡ್ಕಂಡೆ. ಈ ನನ್ನ ಮಗ ಅವಳನ್ನೇ ಕಟ್ಕೋಬೇಕು ಕಟ್ಕೋಬೇಕು ಅಂತ ಕುಣ್ಕೊಂಡು ಆಗ್ಬಿಟ್ಟು ಇವತ್ತು ನಮ್ಮ ಮಾನ ಅಮರುವದಿಯ ಬೀದಿಲಿ ನಿಂತ್ಕೊಂಡು ಹರಾಜ್ ಹಾಕ್ತಾ ಕುಂತವನೆ.
ಅದೇ ಸುಮ್ಮನಿರವ. ಏ ನೀನು ಸರಿ ಕತೆ ನೀನು ಒಳ್ಳೆ ಅಲ್ಲಕನವ, ಯಾಕವ ಹಂಗೆಲ್ಲ ಅಂದೇ ನೀನು? ಅದಕ್ಕೆ ಅಂತೇಳಲ್ಲಕನವ, ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ಬಾರ್ದು ನಾವು. ಇವತ್ತು ಕಂಡಿದ್ದು ಮಾತಾಡೋದೆ ಕಷ್ಟ, ಕಾಣ್ದೋದೆಲ್ಲ ಮಾತಾಡಕತ್ತದ, ಯಾಕಂಗೆ ಅದಕ್ಕೆ ಕಂಡ್ರಂಗಾಡಿಯ ನೀನು? ಅದಕ್ಕೆ ಮತ್ತೆ ಅವರು ಇಲ್ಲಿ ಬರಕ್ಕೆ ಒಪ್ಪಕ್ಕಿಲ್ಲ.
ಅಯ್ಯೋ ದಡ್ಡ ಮುಂಡೆ ಮಗನೇ ಅಕ್ಕಲ ಕಣೋ, ಅವ್ರ ಮನೇಲಿ ಯಾವನ್ನೋ ಕರ್ಕೊಂಡ್ ಬಂದು ಇರ್ಸ್ಕೊಂಡಿದಾರಂತಲ್ಲಪ್ಪ, ಹೊಲ್ತಾವು ಕೆಲಸ ಮಾಡ್ಕೊಂಡಿದ್ದಾನಂತಲ್ಲ.
ಹ್ಞೂ ಅದು ಯಾರೋ ಕೆಲ್ಸಕ್ಕೆ ಸೇರ್ಕೊಂಡಿದಾರಂತೆ ಕಣವ, ಆರಂಭ ಗಿರಂಭ ಮಾಡ್ಕೊಂಡು ಚೆನ್ನಾಗಿ ಹೋಯ್ತದಂತೆ ಬಯ್ಯ ಪಾಪ.
ತಿರ್ಗಾ ಪಾಪ ಅಂತ ಕುಂತಿದ್ಯಲ್ಲ ನೀನು, ನಿನಗೆ ಮಾನ ಮರುವುದಿಲ್ಲ ನಿನಗೆ ಮಗ. ಹಾ ಅವಳು ಆಡ್ಬಾರ್ದು ಅವತಾರ ಆಡ್ಕೊಂಡು ನಮ್ಮ ಮಾನ ಮರುವದಿ ಕಳಿತಾ ಇದ್ರೆ ಕೇಳುವೆ ನೀನು ಯಾಕೆ ಹಿಂಗೆ ಇರ್ಸ್ಕೊಂಡಿದ್ದೀರಿ ಅಂದ್ಬಿಟ್ಟು.
ಅಲ್ಲ ಕಣವ, ಅವ್ರ ಮನೆ ಸುದ್ದಿ ಕಟ್ಕೊಂಡು ನಮ್ಗೇನು ಅವ್ರ ಬಂಗ ಅವ್ರು ಏನಾರು ಮಾಡ್ಕೊಳ್ಳೇಳು. ಈಗ ನಾವೇನು ತಂದು ಕೊಡ್ತಿದ್ದೇವೆ ಅವ್ರಿಗೆ? ಅವ್ರು ಯಾರೋ ಕೆಲಸ ಇರ್ಸ್ಕೊಂಡವ್ರೆ, ಅವ್ನು ಭಂಗ ಮಾಡ್ಕೊ ಹೋಯ್ತವನೆ, ನಾವು ಅದನ್ನ ಕೇಳಂಗಿದ್ದದವ.
ಅಯ್ಯೋ ಮುಂಡೆ ಮಗನೇ ಮಾಡ್ಕೊಂಡಿದ್ದಾಳಂತೆ ಕಲ ನಿಮ್ಮ ಮುಂಡೆ ಮಾಡ್ಕೊಂಡಿದ್ದಾಳಂತೆ ಅವನ್ನ ಮಾಡ್ಕೊಂಡು ಊರಲ್ಲೆಲ್ಲ ಗುಸುಪಿಸಿ ಗುಸಪಿಸಿ ಅನ್ಕೊಂಡು ಹೊಸಿ ಮಾತಾಡ್ತಾ ಇರುವಂತೆ ಕಲ. ನಮ್ಮ ಮಾನ ಮರುವದಿ ಯಾತಕ್ ಬತ್ಲಾ? ಹಾ ಅದಕ್ಕೆ ಕಲ ಮುಂಡೆ ಬರೋಕಿಲ್ಲ ಅನ್ನೋದು ಲೋಪರ್ ಮುಂಡೆ ಅವಳು. ಹಾಂ ಲೋಪರ್ ಮುಂಡೆ ಅದಕ್ಕೆ ಬರೋಕಿಲ್ಲ ಅನ್ನೋದು ಚಂಗ್ಲಾಟ ನೋಡ್ಕೊಬಿಟ್ಟಾಳ ಅಲ್ಲಿ, ಚಂಗ್ಲಾಟ ಆಡಿ ಆಡಿ ಪಾಠ ಬಿಟ್ಟು ಇಲ್ಲಿಗೆ ಬಂದ್ರೆ ಅವಕಾಶ ಹಾಕಿಲ್ಲ ಅಂದ್ಬಿಟ್ಟು ಹಂಗೆ ಆಡ್ತಾ ಇರೋದವಳು.
ವಾ ಸುಮ್ ಕೂತ್ಕೋ, ಒಳ್ಳೆ ಕಾಂಡ್ರು ಕಾಂಡೋದೆಲ್ಲ ಮಾತಾಡ್ಬಿಡ್ತು ಹಂಗೆ ಇಲ್ದೋದೆಲ್ಲನೂ.
ಯಾಕಿಲ್ದವದ್ದು ಇರೋದೇ ಕಲ, ಯಾಕೆ ಇಸ್ಕೊಂಡಿದಾರ ಅವರು, ಯಾಕೆ ಇಸ್ಕೊಂಡಿದಾರು ಅಂತ ಲವ್ ಕಳಿಸಕ್ಕೆ ಹೇಳ ಅವ್ರನ್ನ. ಜನಗಳು ಹಿಂಗೆಲ್ಲ ಮಾತಾಡ್ತಾವ್ರೆ, ನಮಗೆ ಮಾನ ಮರುದಿ ಹೋಯ್ತದೆ, ನಮಗೆ ಜನಗಳು ಬಂದು ಬಂದು ಹೇಳ್ತಾವ್ರೆ ಅವ್ರು ಮಾಡ್ಕೊಂಡವ್ರೆ ಅಂದ್ಬಿಟ್ಟು. ಮೊದಲು ಅವನ ಮನೆ ಕೆಲಸ ತೆಗ್ದಾಕಿ ಅಂತ ಹೇಳೋಲ್ಲ ನೀನು, ಒಲೆ ಹೇಳಕ್ಕೆ ಎದ್ರಕಲ್ಲ ನಿನಗೆ, ಹೇಳಕ್ಕೆ ಎದ್ರಕ ನಿನಗೆ?
ನನಗೆ ಯಾಕೆ ಎದ್ರಿಕೆ ಎದ್ರಿಕೆ ಪ್ರಶ್ನೆ ಇಲ್ಲ ಕಣವ. ಅವ್ರ ಮನೆ ಬಂಗಕ್ಕೆ ಅಂದ್ಬಿಟ್ಟು ಯಾರು ಕೆಲಸ ಇರ್ಸ್ಕೊಂಡವ್ರೆ, ಅವ್ನು ಇರ್ಸ್ಕೊಬೇಡಿ ಅಂತ ಹೇಳಕ್ ನಾನು ಯಾರು?
ಅವನು ಕೆಲಸ ಮಾಡ್ಕೊಂಡು ಹೋಗಿರ್ ಸರಿಯಾಗಿರೋದು, ಇವ್ನು ಬೇರೆ ಕೆಲಸ ಮಾಡ್ತಾವನಲ್ಲ ಹೇಳು, ಅದಕ್ಕೆ ಹೇಳು. ಹಿಂಗೆ ಜನಗಳು ಹಿಂಗೆ ಅನುಮಾನ ಪಡ್ತಾವ್ರೆ, ಹಿಂಗೆಲ್ಲ ಮಾತಾಡ್ತಾವ್ರೆ, ನಮ್ಮ ಕಿವಿಗೂ ಬಂದು ಬಿದ್ದದೆ, ಯಾಕೆ ಇಸ್ಕೊಂಡಿದ್ದೀರಿ ಮನೆ ಒಳಗೆ ನೀವು, ಅವನ್ನ ಯಾಕೆ ಬೇಕು ಅವನು ಕಳಿಸಿ ಮೊದಲು ಅಂತ ಹೇಳ ನೀನು, ಕೇಳೋಷ್ಟು ಅಧಿಕಾರ ಇಲ್ವಲ್ಲ ನಿನ್ಗೆ ಹಂಗಾರೆ?
ಆಯ್ತು ಬಿಡು, ಅದೇನು ಕೇಳ್ಕೊಂಡು ವಿಚಾರ್ಸ್ಕೊ ಬರ್ತೀನಿ. ನೀನೇ ಅದಕ್ಕೆ ಹುಷಾರ್ ತಪ್ಪು ತೊಳಂಗಾಡ್ತಿದ್ದೀನಿ ನೀನು.
ನನಗೆ ಚೇಳು ಜ್ವರ ಬಂದಾಗ ಆಗ್ಬಿಟ್ಟದೆ ಕದ, ಚೋಲ್ ಜ್ವರ ಬಂದಂಗೆ ಆಗ್ಬಿಟ್ಟದೆ. ನನ್ನ ಮನೆ ಪರಿಸ್ಥಿತಿ ಹಂಗಾಗೋಯ್ತು. ಒಬ್ರು ಮುಂದೆ ತಲೆ ತಗ್ತಾರೆ ಬಾಳ್ಕ ಬಂದಿದ್ಕೆ ಇವತ್ತು ಈ ಥರ ಮಾನ ಮರ್ಯಾದೆ ಹೋಯ್ತಲ್ಲ ಮುಂಡ್ಯಾರಿಂದವ ಅನ್ನೋದು ನನಗೆ ಎಷ್ಟು ನೋವು ಬಿದ್ದದ್ಲ ಹೇಳ್ತೀರಾ ನೀನು?
ಸುಮ್ಮನೆ ಕುತ್ಕೊಬವ, ಹೊತ್ತಿಗೆ ಅಂತೇವ್ರಲ್ಲ, ಸುಮ್ಮನೆ ಇಲ್ದೋದೆಲ್ಲ ಮಾತಾಡಬೇಡ. ಆಯಿತು ಬಿಡು, ಹೋಗ್ಬಿಟ್ಟು ಅದೇನು ಮಾ ವಿಚಾರಿಸ್ಕೊ ಬರ್ತೀನಿ ನಾನುವೇ.
ವಿಚಾರ್ಸ್ಕೊ ಬರೋದಲ್ಲ ಮಗ, ಅವಳು ಇಲ್ಲ ಮಗಿನ ಜೊತೆ ನಮ್ಮ ಮನೆಗೆ ಬರಬೇಕು, ಇಲ್ವಾ ಅವನು ಅವ್ರ ಮನೆ ಬಿಟ್ಬಿಟ್ಟು ಹೋಗ್ಬೇಕು, ಇಷ್ಟೇ ಇರೋದು. ಇಲ್ಲ ಅಂದ್ರೆ ಮಾತ್ರ ನಾನು ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ. ನಾನು ಹೋಗಿ ರಾಮ್ ಪಿಡ್ಸ್ಬಿಡ್ತೀನಿ, ನಾನು ರಾಮ್ ಪಿಡ್ಸ್ಬಿಡ್ತೀನಿ, ನಾನು ಸುಮ್ಮನೆ ಇರಕ್ಕಿಲ್ಲ ನಾನು. ಅವಳಿಂದ ನಮ್ಮ ಮಾನ ಮರೋದಿ ಕಳ್ಕಾಗ ನಾನು ನಾನು ರೆಡಿ ಇಲ್ಲ.
ಸರಿ ಆಯಿತು ಬಿಡು, ನಾನು ಹೋಗೋದು ಏನು ಮಾತಾಡ್ಕೊ ಬರ್ತೀನಿ. ನೀನು ಊಟ ಮಾಡು ಸುಮ್ಮನೆ, ನೀನು ಯಾಕೂ ಯೋಚನೆ ಮಾಡಬೇಡ ನೀನು. ಅವ್ರಿವ್ರು ಮಾತು ಕಟ್ಕೊಂಡು ಯಾರು ಹೇಳಕ್ಕೆ ಹೇಳಿದ್ದು ಸರಿ ಹೇಳಿಗ, ಯಾರು ಹೇಳಿದ್ದು?
ಯಾರು ಹೇಳಿ, ಅದು ನಿನಗೆ ಬೇಕಾಗಿಲ್ಲ. ನೀವು ಮಾಡ್ಬೇಕಾದ ಕೆಲಸ ನೀನು ಮಾಡಿ ಸಾಕು.
ಸರಿ ಬಿಡು ಆಯಿತು, ಹೋಗಿ ನಾನು ವಿಚಾರ್ಸ್ಕೊ ಬರ್ತೀನಿ, ನೀನು ಯೋಚನೆ ಮಾಡಬೇಡ. ಊಟ ಮಾಡ್ಕೊಂಡು ಸುಮ್ಮನೆ ಚೆನ್ನಾಗಿರವ ನೀನು.
ಯಾವ ಚಂದ ಓದಲ್ಲ ನನ್ನ ಮಗನೇ ಓದಾಗಲೇ ಹೋಯ್ತು ಕತೆ, ಚಂದ ಅಂದ ಇಲ್ಲವ, ಯಾವ ಚಂದ ಇಲ್ಲ ಚಾರು ಇಲ್ಲ ಕತೆ. ನನ್ನ ಮಗ ಯಾವಾಗ ಮಣ್ಣು ಸೇರ್ಕೊಂಡು ಆವತ್ತಿಗೆ ಹೋಯ್ತು ಕತೆ. ತೋಟಗಾರ ಮುಂಡೆ ಯಾವಾಗ ನಮ್ಮ ಮನೆಗೆ ಬರಗಾಲ ಹಾಕ ಬಂದ್ಲು ಅವತ್ತೇ ನಮ್ಮ ಮನೆಗೆ ನಿಮ್ದು ಹಾಳಾಯ್ತು ಕಂತ ಹೋಗು, ಇನ್ನೇನು ಚಂದ.
ಸರಿ ಆಯಿತು, ಸುಮ್ಮನಿರು, ಊಟ ಮಾಡು ಆಯಿತು. ನೀನು ಸುಮ್ಮನೆ ತಲೆಗೆಡ್ಸ್ಕೊಬೇಡ ಯಾವ್ದ್ರ ಬಗ್ಗೆನೂ. ಲೇ ಅವ್ನು ಊಟ ಕೊಡೋಸಿಯಾ.
ಹ್ಞೂ ಸರಿ ಆಯಿತು, ಈಗ ಕೊಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.